Hi guys, welcome back to Crazy Couples YouTube channel.
Welcome back to Crazy Couples YouTube channel.
Guys, ಇವತ್ತು ಒಂದು ಸ್ವಲ್ಪ ಏನೋ ಖುಷಿ, ಒಂದು ಸ್ವಲ್ಪ ಏನೋ ನಗು, ಒಂದು ಸ್ವಲ್ಪ ಏನೇನೋ ಸ್ವಲ್ಪ ಹೇಯಪ್ಪ ಅಂದಂಗೆ ಅನ್ಸಕತೈತಿ. ಯಾಕಂದ್ರೆ ನಾವು ನಮ್ಮ ಓಲ್ಡ್ ಫೋಟೋಸ್ ನೋಡಾಕತ್ತಿದ್ವಿ. ಗೂಗಲ್ ಇದ್ರೊಳಗೆ ಸೇವ್ ಆಗಿದ್ದು ನಮ್ಮ ಓಲ್ಡ್ ಫೋಟೋಸ. ನಾವು ಸ್ಟಾರ್ಟಿಂಗಿಂದ ಅಂದ್ರೆ ಆ ಮದುವೆ ಆಗೋಕ್ಕಿಂತ ಮುಂಚೆ ಫೋಟೋಸ್ ಇಲ್ಲ. ಮುಂಚೆ ನಾವು ಮೀಟ್ ಆಗೋದು ಹಿಂಗೆ ಫೋಟೋ ತೊಗೊಳೋದು ಮಾಡಿಲ್ಲ. ವಿಡಿಯೋ ಮಾಡೀವಿ, ಒಂದೆರಡು ವಿಡಿಯೋ ಮಾಡೀವಿ, ರೀಲ್ಸ್ ಮಾಡೀವಿ, ಮತ್ತು ಫೋಟೋಸ್ ಒಂದೆರಡು ತೊಗೊಂಡೀವಿ.
ಹ್ಞೂ
ಅವಿಲ್ಲ. ಮದ್ವೆ ಆಗಿ ನಾವು ಇಲ್ಲಿ ಬಂದ್ವಲ್ಲ ಬೆಂಗ್ಳೂರ್ಗೆ, ಅವಾಗಿಂದನೂ ಈಗಿನ ಮಟನೂ ಎಲ್ಲ ಫೋಟೋಸ್ ಅದಾವು. ಈಗ ನಾರ್ಮಲಾಗಿ ಒಂದು ವರ್ಷ ಆಯ್ತು ನಾವು ರೀಲ್ಸ್ ಮಾಡಾಕತ್ತು. ನೀವೆಲ್ಲ ನೋಡಿರ್ತೀರಿ ನಮಗೆ ಹೆಂಗೆ ಎಲ್ಲ ಅಂತ. ಈಗ ಈ ಇದ್ರಂದು ಏನು ಹಾಕಲ್ಲ ಫೋಟೋಸ್. ನಾವು ರೀಲ್ಸ್ ಮಾಡೋಕ್ಕಿಂತ ಮೊದಲು ದೊಡ್ಡವನ್ ಸಂದ್ರ ಒಳಗೆ ಇದ್ವಿ.
ನೀವು ನೋಡ್ಲಾರಂತ ಫೋಟೋ ಹಾಕ್ತೀವಿ.
ಹಾಂ, ನೀವು ನೋಡ್ಲಾರ್ದು.
ಹ್ಞೂ
ನಾವು ನೋಡಿದ್ವಿ ಫೋಟೋಸ್ ನೋಡಿ ಭಾಳ ಅಂದ್ರೆ ಭಾಳ ನಗು ಅಂತೂ ಒಂಥರ. ದೀಪ ಹೆಂಗಿದ್ಲಲ್ಲ, ನಾ ಹೆಂಗಿದ್ದೆ, ನಾ ನನಗಂತೂ ಭಾರಿ ಬೈತೀರಿ ನೀವು.
ಟೋಟಲಿ ಚೇಂಜ್ ಆಗಿಬಿಟ್ಟಿವಿ. ಮೊದಲು ಇಬ್ಬರು ಚೇಂಜ್ ಆಗಿ.
ದೀಪ ತೆಳ್ಳಗಿದ್ಲು, ತೆಳ್ಳಗಿದ್ಲು, ಕೂದಲಾಗಿಲ್ಲ ಒಂದು ಸ್ವಲ್ಪ ಜಾಸ್ತಿ ಇದ್ದು.
ಹಾಂ,
ನಾನು ಗಾಡಿಗೆ ಹತ್ತಿದ್ದೆ ಹಲ್ಲಿದ್ದಂಗೆ ಇದ್ದೆ ಗೈಸ್. ನಾನು ಬೇಯ್ಬಾರ್ದು ನನಗೆ ನೋಡಿ ಯಾರು ಬೇಯ್ಬೇಡ್ರಿ ಹೆಂಗದೀನಿ ನಾ ಅದ್ರಾಗ. ಅಂದ್ರೆ ಅವಾಗ ಟೆನ್ಷನ್ಗೆ ಹಂಗೆ ಆಗ್ಬಿಟ್ಟಿದ್ದೆ ಗೈಸ್ ನಾನು. ಸಡನ್ನಾಗಿ ಹಂಗೆ ಆಗೋಣ ಫುಲ್ ಟೆನ್ಷನ್, ಫುಲ್ ಏನು ಮಾಡಲಿ ನಂಗೆ ಚಿಂತೆ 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 ಬಿದ್ದು ಹಂಗೆ ಆಗ್ಬಿಟ್ಟಿದ್ದೆ ನಂಗೆ ಗೊತ್ತಲ್ಲಾರ್ಕ.
ಹೊಸ್ದಾಗಲ್ಲ ಫಸ್ಟಿಗೆ ಸಣ್ಣವಾಗ ಗೊತ್ತಾಗ
ಆಮೇಲೆ ದೇವ್ರ ಕೈ ಹಿಡ್ದಿಂದ ವಾಪಸ್ ಹಿಂಗೆ ಒಂದು ಸ್ವಲ್ಪ ನೋಡಂಗಾಗಿ ಅವಾಗಂತೂ ಇವು ಗಲ್ಲ ಪಲ್ಲ ಎಲ್ಲ ಒಳಗೆ ಕುತ್ತಿಗೆ ಇಟ್ಟೆ, ಕೈಕಾಲು ಇಟ್ಟಿಟ್ಟೆ, ಅಷ್ಟು ತೆಳ್ಳಗಿದ್ದೆ.
ಭಾಳ ತೆಳ್ಳು ಎಲ್ಲ ಒಳಗೆ ಹೋಗ್ಬಿಟ್ಟವು.
ಆಮೇಲೆ ವಾಪಸ್ ಒಂದು ಸ್ವಲ್ಪ ಅವಾಗ ಸ್ಟಾರ್ಟಿಂಗ್ ಬಂದಾಗಂತೂ ಹಿಂಗಿದ್ದೆ. ಹೋಗಿ ನೋಡ್ಕೊಂಬರ್ರಿ ನೀವು, ಫೋಟೋಸ್ ಹಾಕಿ ನಾನು ಆ ಫೋಟೋಸ್ ಹಾಕಿ ಆ ಫೋಟೋಸ್ ಫೋಟೋ ಒಂದು ಫೋಟೋ ಹಾಕಿ ಆ ಫೋಟೋ
ಇಷ್ಟೊತ್ತನ ನಾವು ನೋಡಕತ್ತಿದ್ವಿ. ಅದಕ್ಕೆ ಯಾಕೆ ಇವರು ಲಾಗ್ ಮಾಡಬಾರ್ದು ಇದೊಂದು, ನಾವು ಮೊದಲು ಹೆಂಗೆ ಅದೀವಂತ.
ಫೋಟೋ ಎಲ್ಲ ನಿಮಗೂ ಶೇರ್ ಮಾಡ್ಕೋಬೇಕಂತ ವಿಡಿಯೋ ಮಾಡಿ ಫೋಟೋಸ್ ಹಾಕ್ತೀವಿ. ಅದು ಯಾವಾಗಿನ ಫೋಟೋ, ಯಾವಾಗ ತೊಗೊಂಡಿದ್ದು, ಎಲ್ಲಿದ್ದಾಗ, ಯಾವ ಸಿಚುವೇಶನ್ ಒಳಗೆ, ಅದನ್ನೆಲ್ಲ ಹಿಂದೆ ವಾಯ್ಸ್ ಡಬ್ ಕೊಡ್ತಿರ್ತೀನಿ ನಾನು. ಫೋಟೋಸ್ ಒಂದೊಂದಾಗಿ ಹಾಕ್ತಿರ್ತೀವಿ, ನೋಡ್ಕೋತ ಹೋಗ್ರಿ. ಫೋಟೋಸ್ ಅಷ್ಟೇ ಅಲ್ಲ, ವಿಡಿಯೋಸು ಅದಾವು <laughs> ವಿಡಿಯೋಸು ಅದಾವು. ಅಂದ್ರೆ ರೀಲ್ಸ್ ಗೀಲ್ಸ್ ಮಾಡಿದ್ದಿಲ್ಲ ನಾವು, ಹಿಂಗೆ ಏನರ ಮಾಡ ಆಟ ಆಡೋದು ಒಂದೆರಡು ಅದಾವೆ.
ಸುಮ್ಮ ಆಟ ಪಾರ್ಕ್ನ್ಯಾಗ ಆಟ ಆಡೋದು.
ಮತ್ತು ಯಾವಾರ ಸಿಕ್ಕರೆ ಹಾಕ್ತೀನಿ, ಹೋಗ್ರಿ ನೋಡ್ಕೊಂಬರ್ರಿ ವಿಡಿಯೋಸು ಫೋಟೋಸ್ ಎಲ್ಲ.
ಹ್ಞೂ
ನಗ್ತೀರಿ ಅನ್ಸುತ್ತೆ ನಮ್ಮನ್ನಿಬ್ಬರನ್ನೂ ನೋಡಿ. ಜಾಸ್ತಿ ಇದು ಮಾಡೋದು ಬೇಡ, ಹೋಗ್ರಿ ನೋಡ್ಕೊಂಬರ್ರಿ. ಅದರಿಂದ ನಾ ಎಲ್ಲ ಹೇಳ್ತಿರ್ತೀನಿ ಅದ್ರ ಬಗ್ಗೆ ಗೈಸ್. ಸೊ ಗೈಸ್, ನಮ್ಮ ಬಿಫೋರ್ ಮ್ಯಾರೇಜ್ ಮದುವೆಗಿಂತ ಮುಂಚೆ ಒಂದು ಸ್ವಲ್ಪ ಫೋಟೋಸ್ಗಳದಾವು, ನನ್ನ ದೀಪನೂ ಅವು ನೋಡ್ಕೊಂಬಿಡ್ರಿ. ಯಾವ್ಯಾವ ಥರ ನನ್ನ ಸ್ಟೈಲ್, ಇದೇ ಥರ ಸ್ಟೈಲ್ ಮಾಡಿಲ್ಲ ನಂಗೆ, ಇಲ್ಲಿ ಎಲ್ಲ ಥರ ಮಾಡಿಬಿಟ್ಟಿನಿ. ದೀಪಾನು ಮೊದಲು ನಾರ್ಮಲ್ ಆಗಿದ್ಲು, ಅಷ್ಟೇನು ಚೈನಿ ಇದ್ದಿದ್ದಿಲ್ಲ, ಸ್ವಲ್ಪ ಸ್ನ್ಯಾಪ್ಚಾಟ್ ಹುಚ್ಚಿತ್ತು ಆಕಿಗೆ. ಇದು ಆಲ್ಮಟ್ಟಿಗೆ ಹೋದಾಗ ನಾನು ದೀಪ ಹೊಡ್ಕೊಂಡಿದ್ದ ಫೋಟೋ ನಾನೇ ಕ್ಯಾಮ್ರಾದಾಗ ಹೊಡೆದಿದ್ದೆ. ಅದು ಬಿಟ್ಟರೆ ಸ್ನ್ಯಾಪ್ಚಾಟ್ ಒಳಗೆ ಬರೇ ಕ್ಯಾಮ್ರಾ ಒಳಗೆ ಹೊಡ್ಕೋತಿದ್ಲು. ಮತ್ತು ನಮ್ಮದು ಮದುವೆಕ್ಕಿಂತ ಮುಂಚೆ ಮೀಟ್ ಆಗಿದ್ದಿದ್ದು, ಮದುವೆ ಆಗಿದ್ದಿಲ್ಲ. ಇದು ಮದುವೆ ಆದಮೇಲೆ ನಾವು ರೀಲ್ಸ್ ಮಾಡೋಕೆ ಹಿಂಗೆ ರೆಡಿ ಆಗ್ತಿದ್ವಿ. ಇದ್ರ ಮೇಲೆ ರೀಲ್ಸ್ ಮಾಡ್ತಿದ್ವಿ. ಒಂದು ಸ್ವಲ್ಪ ದಿನ ಮದುವೆ ಆಗಿ ಅದು ನಮ್ಮೂರಾಗೆ ಮುದ್ದೇಬಿಹಾಳ ಒಳಗೆ ಒಂದು ಸ್ವಲ್ಪ ನಮ್ಮ ಮನೆಯಾಗೆ ರೀಲ್ಸ್ ಮಾಡೋದು, ಆಟ ಆಡೋದು, ಒಂದು ಸ್ವಲ್ಪ ಅದೇ ಇದು ಮಾಡಿಕೊಂಡು ಊರು ಬಿಟ್ಟು ಬೆಂಗ್ಳೂರಿಗೆ ಬಂದ್ವಿ. ಬೆಂಗ್ಳೂರಿಗೆ ಬಂದು ನನಗೆ ಕೆಲಸ ಇದ್ದಿದ್ದಿಲ್ಲ. ಅಲ್ಲೇ ಒಂದು ಸ್ವಲ್ಪ ಗಾರ್ಡನ್ ಒಳಗೆ ಅಲ್ಲಿ ಇಲ್ಲಿ ಓಡಾಡಿದ್ವಿ ಒಂದು ಸ್ವಲ್ಪ ದಿನ. ಹಂಗೆ ಹಿಂಗೆ ಕಾಲ ಕಳೆದ್ವಿ. ಕೆಲಸ ಹುಡ್ಕೊಂಡು ಕೊನೆಗೂ ನನಗೆ ಕೆಲಸ ಸಿಕ್ತು. ಕೆಲಸ ಸಿಕ್ಕಿಂದ ಇದು ನಮ್ಮ ಕಂಪ್ನಿಯನ್ ಫೋಟೋ. ಈಗೇನು ನೋಡಾಕತ್ತೀರಲ್ಲ, ಇದು ಅವ್ರ ಮನ್ಯಾಗ ಇದ್ದಿದ್ದು ಫೋಟೋ. ನಮ್ಮ ರಿಲೇಷನ್ ಅವ್ರ ಮನ್ಯಾಗಿದ್ವಿ. ಹಂಗೆ ಹಿಂಗೆ ಮಾಡಿ ಅವ್ರ ಮನೆ ಬಿಟ್ಟು ನಮ್ಮ ಮನೆಗೆ ಬಂದ್ವಿ. ನಾವು ಹೇಳಿದ್ವಲ್ಲ ನಮ್ಮ ದೊಡ್ಡವಂಸಂದ್ರ ಒಳಗಿದ್ವಿ ಅಂತ, ಆ ಮನೆ ಇದು. ಆ ಮನೆ ಒಳಗೆ ಹೊಡ್ಕೊಂಡಿದ್ದ ಫೋಟೋ. ಖುಷಿಯಾಗಿದ್ವಿ ನಾವು. ನೋಡ್ರಿ, ದೀಪ ಈ ಥರ ಎಲ್ಲ ನನಗೆ ಇದು ಮಾಡ್ತಿದ್ಲು. ಖುಷಿಯಾಗಿದ್ವಿ. ಮನೆ ಕಡೆನೇ ಅಲ್ಲಿ ಇಲ್ಲಿ ಓಡಾಡ್ತಿದ್ವಿ. ಏನರ ಏನರ ಮನೆಯಾಗೆ ಮಾಡಿಕೊಂಡು, ಸ್ಪೆಷಲ್ ಇಲ್ಲ ಅಂದರೂ ಇದ್ದಿದ್ರೊಳಗೆ ಏನರ ಮಾಡ್ಕೊಂಡು ತಿಂತಿದ್ವಿ. ಇದು ದೀಪಾನ್ ಫಸ್ಟ್ ಬರ್ತಡೇ, ಒಂದನೇ ವರ್ಷದ ಬರ್ತಡೇ ನನಗೆ ಮದುವೆ ಆಗಿಂದ. ಇದು ನಾ ಕೆಲ್ಸಕ್ಕೆ ಹೋದಾಗ ದೀಪ ನಾನು ಕರ್ಕೊಂಬರಕ್ಕೆ ಬರ್ತಿದ್ಲು. ಆ್ಯಂಡ್ ನಾವು ಫಸ್ಟ್ ಟೈಮ್ ಓರಿಯನ್ ಮಾಲ್ಗೆ ಹೋಗಿದ್ವಿ. ಅವಾಗಿನ ಫೋಟೋ ಇದು. ನಾನು ದೀಪ ಇಬ್ಬರೇ ಹೋಗಿದ್ವಿ. ಇದು ನಾ ಮನ್ಯಾಗ ಅಡ್ಗೆ ಮಾಡಾಕತ್ತಿದ್ದ ಫೋಟೋ. ಇದು ನಮ್ಮ ಮನೆ ನೋಡ್ರಿ. ಈ ಕೈ ಈ ಕೈ ಹಿಡ್ದಿನಲ್ಲ, ಆ ಎರಡು ಕೈಗೂ ಗಾಡಿ ಟಚ್ ಆಗ್ಯಾವ ಅಷ್ಟೇ ನಮ್ಮ ಮನೆ ಇದ್ದಿದ್ದು. ಇದು ನೋಡ್ರಿ, ನಮ್ಮ ಪಪ್ಪ ಊರಿಂದ ರೇಷನ್ ಕಳಿಸಿದ್ದು. ಇದು ನಮ್ಮ ಕಂಪ್ನ್ಯಾಗ ಊಟ ಕೊಡ್ತಿದ್ದು ಫೋಟೋ. ಇದು ದೀಪ ನೋಡ್ರಿ, ನಾ ಮಕ್ಕೊಂಡಾಗ ಮಾಡಿದ್ಲಿ ಇದನ್ನು. ಮೊದಲು ರಾಗಿ ಮುದ್ದೆ ಎಲ್ಲ ಮಾಡಕ್ಕೆ ಬರ್ತಿದ್ದಿಲ್ಲ, ಎಷ್ಟು ಅದ್ರ ಬಗ್ಗೆ ಏನೂ ಗೊತ್ತಿದ್ದೇ ಇಲ್ಲ ನಮಗೆ. ಅದು ಹೆಂಗೆ ತಿನ್ನಬೇಕು, ಎಷ್ಟು ತಿನ್ಬೋದು ಏನು ಗೊತ್ತಿದ್ದಿಲ್ಲ, ಸುಮ್ಮ ಮಾಡಿಬಿಡ್ತಿದ್ವಿ. ಆವಾಗೂ ಮಾಡೋಕೆ ಬರ್ತಿದ್ದಿಲ್ಲ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಫಸ್ಟ್ ಟೈಮ್ ನಾವು ಊರಿಗೆ ಬಂದಾಗ ಇದು ನಮ್ಮ ಫ್ಯಾಮಿಲಿ ಫೋಟೋ. ಎಲ್ಲ ಮುಗಿಸ್ಕೊಂಡು ಊರಿಗೆ ಬಂದಿದ್ವಿ. ವಾಪಸ್ ಹೋದಾಗ ಇದು ಎಲ್ಲ ಮಂದಿ ಕೊಟ್ಟಿದ್ದ ಅಡುಗೆ, ನಾವು ಮಾಡಿಲ್ಲ. ಚಪಾತಿ ಎಗ್ ಬುರ್ಜಿ ಅಷ್ಟೇ ನಾವು ಮಾಡಿದ್ದು, ಉಳ್ಕಿದ್ದೆಲ್ಲ ಮಂದಿ ಕೊಟ್ಟಿದ್ದರು. ಈ ಫೋಟೋ ನೆನಪು ನೋಡಿದಾಗ ಅವು ನೆನಪಾಕವು ನಮಗೆ. ಫೈನಲಿ ನಾವು ಮನೆ ಚೇಂಜ್ ಮಾಡಿ ಈ ಮನೆಗೆ, ಈಗ ಇದ್ದ ಮನೆಗೆ ಬಂದ್ವಿ. ಅವಾಗ ಸಿಲಿಂಡ್ರು ಇದ್ದಿದ್ದಿಲ್ಲ, ಇದು ಗ್ಯಾಸ್ ಗ್ಯಾಸ್ ತೊಗೊಂಡ್ವಿ. ಒಂದು ಸ್ವಲ್ಪ ಆರಾಮಾಗಿದ್ವಿ, ಇಲ್ಲೆಲ್ಲ ಓಡಾಡಕತ್ತಿದ್ವಿ. ದೀಪಾಗ ಅವಾಗಿಂದನೂ ಜಾಮೂನ್ ಮಾಡೋ ಹುಚ್ಚ. ಕೆಲ್ಸಕ್ಕೆ ಹೋಗ್ತಿದ್ವಿ ಇಬ್ಬರು. ಹೋಗುವಾಗ ಬರುವಾಗ ಇಂಥದ್ದೊಂದು ಫೋಟೋ. ಸಂಡೇಕೊಂದ್ಸಲಿ ಹೊರಗಡೆ ಹೋಗ್ತಿದ್ವಿ ಈ ಥರ. ಇದು ಲಾಸ್ಟ್ ವರ್ಷದ ಹೋಳಿ ಹುಣ್ಣಿ ನೋಡ್ರಿ, ಇದು ನಮ್ಮ ಕಂಪ್ನ್ಯಾಗ ನಾ ಆಡಿದ್ದೆ. ಆ್ಯಂಡ್ ಫೈನಲ್ ನಾವು ಎರಡನೇ ಸಲ ಊರಿಗೆ ಹೋದ್ವಿ. ಎರಡನೇ ಸಲ ಅಂದ್ರೆ ಒಂದು ಆರು ತಿಂಗಳು ಒಂದು ವರ್ಷ ಬಿಟ್ಟು ಹೋದ್ವಿ. ಆಮೇಲೆ ನಾವು ಬರೋ ಹೊತ್ನ್ಯಾಗ ಬೈಕ್ ತೊಗೊಂಡು ಬಂದೆ. ಈ ಥರ ಇದ್ದಿದ್ದ ಬೈಕ್ನ ನಾನು ಈ ಥರ ಆಗಿ ಕನ್ವರ್ಟ್ ಮಾಡಿಕೊಂಡು ನನಗೊಂದು ಸ್ವಲ್ಪ ಚಲೋ ಕಾಣಂಗೆ ಇಟ್ಕೊಂಡೆ. ಆಮೇಲೆ ಮಾಲ್ ಅಲ್ಲಿ ಇಲ್ಲಿ ಅಂತ ಓಡಾಡಿದ್ವಿ. ದೀಪಾಂದು ಎರಡನೇ ವರ್ಷದ ಬರ್ತಡೇ, ನಾನು ಮದುವೆ ಆಗಿಂದ ಎರಡನೇ ವರ್ಷದ ಬರ್ತಡೇ. ಸಂಡೇಗೆ ಒಂದು ಸಲ ಈ ಥರ ಕುಂತು ತಲೆಗೆ ಎಣ್ಣೆ ಹಚ್ಕೊಳ್ಳೋದು ಅದು ಮಾಡ್ತಿದ್ವಿ. ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಅದಾವು ಆಟ ಆಡಿದ್ದು ಅದು ಇದು ಅಂತ, ಅವನೊಂದು ಸ್ವಲ್ಪ ನೋಡ್ಕೊಂಬರ್ರಿ. ಇವೆಲ್ಲ ನೋಡಿದಾಗ ನಮ್ಮ ಹಳೆ ನೆನಪಾಗುತ್ತೆ, ಅದು ಹಳೇದೆಲ್ಲ ನೆನಪಾಗುತ್ತೆ. ಈಗ ವಿಡಿಯೋ ಮಾಡೋಕ್ಕಿಂತ ಮುಂಚೆ ನಾವು ಯಾವ ಥರ ಇದ್ವಿ ಅಂತ ನಿಮಗೆ ತೋರ್ಸೋಕೆ ಇವು ಫೋಟೋಸ್ ತೋರ್ಸಾಕತ್ತೀವಿ.
ನನ್ನ ಕಾಲಲ್ಲಿ ಇಕ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ವಿಷ್ಣು, ಏ ವಿಷ್ಣು, ಇಲ್ಲೋಡ, ಇಲ್ಲಿ ಇಲ್ಲಿ
ಅಲ್ಲ,
ಇಳಿಸು, ಎಷ್ಟು ಬೇಕಾದ್ರೆ ಬಿಡಬೇಡ ಬಿಡಬೇಡ, ಅಷ್ಟೇ ಇಡು,
ನಾವಿಬ್ಬರಿಗಿಂತ ವಯಸ್ಸಿಲ್ಲ ನೀವು.
ಬಿಡಬೇಡ, ಅಷ್ಟೇ ಇರಲಿ.
ಅಟ್ ಕೊಡು, ಅಷ್ಟೇ ಕೊಡು. ಶಕುಡಮ್ಮ ಮನಸಾರೇ ಮಾತಾಡ, ಮನಸಾರೇ ಮಾತಾಡ, ಬ್ಯಾಸತ್ತ ಪುನ ಮಾಡ, ಹಳೆ ಗೆಳೆಯನ ಮರಿಬ್ಯಾಡ ಮರಿಬ್ಯಾಡ ತಂದನೆ ನಾನ ಮಾಡಿದೆ.
ಹಾ ಮಾಡ ಹಂಗ.
ಇಳ್ಕೊಂಬಿಡಿ ಇಳ್ಕೊಂಬಿಡಿ. ಇದು ನಮ್ಮ ಕಂಪ್ನ್ಯಾಗ ಇಂಚಿ ಬಂದಿತ್ತು. ಇಂಚಿ ಅಂದ್ರೆ ಭಾಳ ಇಷ್ಟ ನನಗೆ. ಸಣ್ಣವಿದ್ದಾಗ ಒಂದು ಇಂಚಿ ಸಾಕಿದ್ದೆ ನಾನು. ಎಲ್ಲರ ಅಂಗಡಿಗೆ ಹೋದ್ರೆ, ಎಲ್ಲರೂ ಹೋದ್ರು ಅದನ್ನ ಕರ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ಅದಕ್ಕೆ ಇಂಚಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಇದನ್ನು ಸಾಕ್ಬೇಕಂತ ಇದಾಗಿದ್ದೆ. ಇದಕ್ಕೆ ಓಡಾಕೆ ಬರಾಕತ್ತಿದ್ದಿಲ್ಲ, ಏನೋ ಆಗಿತ್ತು. ಈ ಇಂಚಿ ನೋಡಿದಾಗ ನಮ್ಮ ಕಂಪ್ನಿ ಅವೆಲ್ಲ ನೆನಪಾಗ್ತಾವಂತ ವಿಡಿಯೋ ಹಾಕೀನಿ ಇದನ್ನು. ಆ ಜಾओ ಯಾರ್, ಆ ಜಾओ. ಹ್ಞೂ.
ಹೆಂಗೆ ಹಿಂದಿಂದ ಬರ್ತಾವ.
ಕಂಬದ ಮ್ಯಾಲಿನ ಬೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟ ಹೇಳುತ್ತಾರವಾ, ಒಬ್ಬಳೇ ನಾನಿಲ್ಲಿ ತಬ್ಬಿಪ್ಪುಗೊಂಡಿಹನ ಮಬ್ಬು ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಬೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಹೇ ಕೊಟ್ಟ ಹೇಳುತ್ತಾರವಾ.
ಸೊ ಗೈಸ್ ನೋಡಿದ್ರಲ್ಲ, ಈಗ ಜಸ್ಟ್ ಇದ್ರ ಹಿಂದೆ ಏನೋ ಒಂದು ವಿಡಿಯೋ ಕ್ಲಿಪ್ ನೋಡಿದ್ರಿ. ಅದನ್ನು ನಾವು ಊರಿಗೆ ಹೋಗಿ ಊರಿಂದ ಗಾಡಿ ಅಂದ್ರೆ ಬೈಕ್ ನಮ್ಮದು ಫಸ್ಟ್ ಫಸ್ಟ್ನೇ ಬೈಕ್ ಹೀರೋ ಹೊಂಡ, ಅದನ್ನು ಅಲ್ಲಿಂದ ತೊಗೊಂಬಂದಿದ್ವಿ. ಆಮೇಲೆ ಒಂದು ಸ್ವಲ್ಪ ದಿನ ಅದ್ರ ಮೇಲೆ ಅಡ್ಡಾಡಿ ಆಮೇಲೆ ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿಂದ ಈ ಗಾಡಿ ತೊಗೊಂಡಿವಿ ಈಗ. ಗೈಸ್ ಗಾಡಿ ನೋಡ್ರಿ ವಾಶ್ ಮಾಡ್ಕೊಂಬಂದೀನಿ, ಹೆಂಗೆ ಕಾಣಕತ್ತೈತಿ. ಎಷ್ಟು ದಿನ ಆಗೋಗಿತ್ತು ಪಾಪ. ಇವತ್ತು ಗಿಚ್ಚು ಗಿಲಿ ಗಿಲಿ ಆಗೈತಿ ಇವತ್ತು ಗಾಡಿ ಫುಲ್. ಹಾಂ ಹೇಳಪ್ಪ ನೀನು. ಗೈಸ್ ಈ ಫೋಟೋಸ್ ವಿಡಿಯೋಸ್ ಏನು ನೋಡಿದ್ವಲ್ಲ, ಒಂದೊಂದು ಫೋಟೋ ನೋಡಿದಾಗೂ ನಮಗೆ ಟಕ್ ಅಂತ ಅದು ಸಿಚುವೇಶನ್ ನೆನಪಾಗ್ಬಿಡುತ್ತೆ ನಮಗೆ. ಆ ಫೋಟೋ ನೋಡಿದಾಗ ಓ ಇದು ಅವಾಗಿನ ಫೋಟೋ ಅಲ್ಲ, ಇದು ಅವಾಗ ಹಂಗಿದ್ವಲ್ಲ, ಇದು ಅವಾಗ ಅಲ್ಲಿ ಹೋಗಿದ್ವಲ್ಲ, ಈ ಥರ ನೆನಪಾಗುತ್ತೆ ಆ ಫೋಟೋಸ್ ನೋಡಿದಾಗ. ನಮಗೆ ಆ ಫೋಟೋಸ್ ನೋಡಿ ಹಳೇದೆಲ್ಲ ನೆನಪಾಗಿ ನಗು ಬಂತು. ಆ್ಯಕ್ಚುಲಿ ನಾವು ಒಂದು ಸಿಚುವೇಶನ್ ನೆನೆಸೋಲಿಲ್ಲ, ನಾವು ಹಂಗಿದ್ವಿ ಹಿಂಗಿದ್ವಿ ಅನ್ನೋದಕ್ಕಿಂತ ನಾವು ಹಂಗಿದ್ವಿ ಅಂದ್ರೆ ಖುಷಿನೇ ಇದ್ವಿ, ನಮಗೇನು ಇದು ಇದ್ದಿದ್ದಿಲ್ಲ, ಖುಷಿನೇ ಇದ್ವಿ. ಆದ್ರೆ ಏನಂದ್ರೆ ನಗು ಬಂತು ನಮಗೆ, ನೀ ಹೆಂಗದಿ ನೋಡು, ನೀ ಹೆಂಗದಿ ನೋಡು ಅಂತ. ನಾ ಅಂತೂ ಅವಾಗ ನೋಡೋಕ್ಕಾಗಿದ್ದಿಲ್ಲ. ಮತ್ತು ಈಗ ಬಿಟ್ಟು ಇನ್ನೂ ಒಂದು ಹತ್ತು ವರ್ಷ ಬಿಟ್ಟು ನಾವು ವಾಪಸ್ ನಮ್ಮನ್ನು ನೋಡ್ಕೊಂಡಾಗ ನಾವು ಹೆಂಗಾಗಿರ್ತೀವಿ ಅವಾಗಿಂದ, ಈಗ ಚಲೋ ಕಾಣಲ್ಲ, ಅವಾಗ ಚಲೋ ಕಾಣುತ್ತೀವಿ. ಹಿಂಗೆ ಗೈಸ್, ಮುಂದೆ ಹೋದಂಗೆ ಹಿಂದಿಂದೇನು ಚಲೋ ಅನ್ಸಲ್ಲ ಏನೋ ಎಕ್ಸೆಟ್ರಾ ಬಿಡ್ರಿ ಗೈಸ್. ವಿಡಿಯೋ ಫೋಟೋಸ್ ಎಲ್ಲ ನೋಡಿರಿ, ಹೆಂಗೆ ಹೆಂಗಿದ್ದು ಹೆಂಗೆ ಹೆಂಗಿದ್ದು ಅಂತ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಮೇನ್ ಏನಂದ್ರೆ ಮದ್ವೆ ಫೋಟೋಸು. ಭಾಳ ಕಡೆ ಕೇಳಿದೆ ನಾನು ಮದ್ವೆ ಫೋಟೋಸ್, ಒಂದಿಬ್ಬರು ಮೂವರು ಅಲ್ಲಿ ಇಲ್ಲಿ ಕಮೆಂಟ್ ಮಾಡಿದ್ರಿ ಮದ್ವೆ ಫೋಟೋಸ್. ಒಬ್ರಂತರೂ ಮದ್ವೆ ಫೋಟೋಸ್ ಕೇಳಾಕತ್ತೀನಿ, ನೀವು ರಿಪ್ಲೈನೇ ಮಾಡಾಕತ್ತಿಲ್ಲಲ್ಲ ಅಂತ ಕೇಳಿರಿ. ಮದ್ವೆ ಫೋಟೋಸ್ ಅದಾವು ಇಲ್ಲ ಅಂತಲ್ಲ, ಆದ್ರೆ ನಮ್ಮ ಹತ್ರ ಇಲ್ಲ. ಹೆಂಗಂದ್ರೆ ಲವ್ ಸ್ಟೋರಿ ಲಾಗ್ ಒಳಗೆ ಹೇಳಿದ್ದು ನಾನು, ಹಿಂಗೆ ಜಗಳ ಆಗೋಣ ಫೋನ್ ಹೊಡ್ಕೊ ಫೋನ್ ಹಿಂಗೆ ಒಗೆದ್ಬಿಟ್ಟೆ ಹೊಡೆದ್ಬಿಟ್ಟೆ. ಆಕಿನ ಕಡೆ ಅಂತೂ ಫೋನ್ ಇದ್ದಿದ್ದಿಲ್ಲ, ಅವ್ರ ಮನ್ಯಾಗೆ ಇಸ್ಕೊಂಡಿದ್ರು. ಫೋನ್ ಇರ್ಲಾರ್ದಕ್ಕೆ ನಾವು ಇನ್ನೊಬ್ಬರು ನಮ್ಮ ಮದ್ವೆಗೆ ಅವತ್ತು ನಮ್ಮ ಮದ್ವೆ ಮನ್ಯಾಗಾಗಿದ್ದು, ಹಿಂಗೆ ದೊಡ್ಡ ಫಂಕ್ಷನ್ ಮಾಡಿ ಮದುವೆ ಆಗಿ ಅದೆಲ್ಲ ಮನ್ಯಾಗೆ ಆಗಿದ್ದು. ಮನ್ಯಾಗೆ ನಮ್ಮ ಮನೆಯವರು ಅವ್ರ ಮನೆಯವರು ನಿಂತು ಮದುವೆ ಮಾಡಿಸಿದ್ದು ನಮಗೆ ಅಷ್ಟೇ. ಆ ಫೋಟೋಸು ಒಬ್ಬರು ತೆಗೆದಿದ್ರು, ಅವ್ರ ಕಡೆ ಅದಾವು. ನಾನು ಅವ್ರ ಒಳಗೆ ಅವ್ರ ಜೊತೆ ಕಾಂಟ್ಯಾಕ್ಟ್ ಒಳಗಿಲ್ಲ ಒಂದು ಸ್ವಲ್ಪ, ಅದ್ರ ಸಂಬಂಧ ಕೇಳಕ್ಕೆ ಹೋಗಿಲ್ಲ. ಇನ್ನೊಬ್ಬರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿಸಿ ಅವನ್ನ ಇಸ್ಕೋಬಹುದು, ಟ್ರೈ ಮಾಡ್ತೀನಿ. ಅದ್ರ ಬಗ್ಗೆ ಏನೂ ಇದು ತಲೆ ಕೆಡ್ಸ್ಕೊಂಡಿಲ್ಲ, ಬೇಕಂತ ಸ್ವಲ್ಪ ಅದ್ರ ಕಡೆ ಫೋಕಸ್ ಮಾಡಿದ್ದೆ, ಸಿಗ್ತಾವು ಗೈಸ್. ಆದಷ್ಟು ಜಲ್ದಿ ಮದ್ವೆ ಫೋಟೋನು ಬಿಡ್ತೀವಿ, ನೋಡ್ತೀನಿ ಗೈಸ್. ಹಂಗೆ ಕನ್ಫರ್ಮ್ ಹೇಳಂಗಿಲ್ಲ ನಾನು. ಸಿಕ್ಕರೆ ಸಿಕ್ಕರೆ ಒಂದು ನೈಂಟಿ ಪರ್ಸೆಂಟ್ ಸಿಗ್ತಾವಂತ ಅನ್ಸುತ್ತೆ ನನಗೆ. ಸಿಕ್ಕರೆ ನೆಕ್ಸ್ಟ್ ಮದ್ವೆ ಫೋಟೋನು ಹಾಕ್ಬಿಡ್ತೀನಿ. ಇದೇ ಲಾಗ್ ಲಾಗ್ ಒಳಗೆ ಹಾಕ್ಬೋದು, ಬಟ್ ಅವ್ರಿಗೆ ಕೇಳಬೇಕು, ಅವರು ಇಟ್ಕೊಂಡಾರ ಏನು ಡಿಲೀಟ್ ಮಾಡಿರ್ತಾರ, ಅದಾವಂತ ನನಗನ್ಸುತ್ತೆ. ನೋಡೋಮು, ಇದ್ರೆ ಹಾಕ್ತೀನಿ ಗೈಸ್, ಮದ್ವೆ ಫೋಟೋಸು ಹಾಕ್ತೀನಿ, ನೋಡಾಕತ್ರಿ. ಮದ್ವೆಕಿನ್ನ ಮುಂಚೆನೂ ಒಂದೆರಡು ಸಾಂಗಿಗೆ ರೀಲ್ಸ್ ಮಾಡಿದ್ವಿ ನಾವು. ಈಕಿ ಕಾಲೇಜ್ ಹೋಗುವಾಗ ಆಕಿಗೆ ನಿಂದ್ರಿಸ್ಕೊಂಡು ರೀಲ್ಸ್ ಮಾಡಿದ್ದೆ. ಬಟ್ ಅವನು ಹಾಕ್ಬೋದು, ಬಟ್ ಸಾಂಗ್ ಆಗುತ್ತಲ್ಲ, ಅದ್ರ ಸಂಬಂಧ ಹಾಕಿಲ್ಲ. ಒಂದೆರಡು ಮೂರು ರೀಲ್ಸ್ ಮಾಡಿದ್ವಿ, ಮತ್ತು ಆಲ್ಮಟ್ಟಿಗೆ ಹೋದಾಗ ಮಾಡಿದ್ವಿ. ಭಾಳ ಭಾಳ ನೆನಪದಾವೆ ನಮಗಂತೂ, ಭಾಳ ಖುಷಿ ಆಗುತ್ತೆ ನಮ್ಮ ಫ್ಲ್ಯಾಶ್ ಬ್ಯಾಕ್ ನಮ್ಗೆ ನೆನೆಸ್ಕೊಂಡಾಗ. ಪ್ರತಿಯೊಬ್ಬರಿಗೂ ನಿಮಗೂ ಈ ಥರ ಫ್ಲ್ಯಾಶ್ ಬ್ಯಾಕ್ ಇರುತ್ತೆ, ಯಾರು ಲವ್ ಮ್ಯಾರೇಜ್ ಆದವ್ರಿಗೆ ಇಲ್ಲ ಸಿಂಗಲ್ಸ್ ಇದ್ದವರಿಗೂ ಹಳೆ ಫೋಟೋಸ್ ನೋಡೋಣ ಸಮಥಿಂಗ್ ಏನೋ ಇರುತ್ತೆ ಗೈಸ್. ಅದು ಮೆಮೊರೀಸ್ ಅಂದ್ರೆ ಅದು ಮರೆಯೋಕ್ಕಾಗಲ್ಲ. ಅದು ಅದನ್ನ ನೋಡೋಣ ಲೇಟ್ ಆಗಲ್ಲ. ಆ ಫೋಟೋಸ್ ಒಂದು ಫೋಟೋಸ್ ಇರಲಿ, ಒಂದು ಏನೋ ಒಂದು ಮೂಮೆಂಟ್ ಇರಲಿ, ಅದನ್ನ ನೋಡೋಣ ಟಕ್ಕನ್ ಸೀದಾ ಅಲ್ಲಿಗೆ ಹೋಗ್ಬಿಡ್ತೀವಿ ನಾವು. ಆ ಥರ ಒಂದು ಕ್ರಿಯೇಟ್ ಮಾಡಿಬಿಡುತ್ತೆ ಅದೇ ಮೆಮೊರಿ, ನೆನಪು, ಸವಿ ನೆನಪು ಯಾವುದೋ ಒಂದು, ಬಟ್ ಫೀಲಿಂಗ್ ಬೆಟರ್. ಇನ್ನೊಂದು ವಿಷಯ ಏನಂದ್ರೆ, ಈಗ ಜಸ್ಟ್ ಲಾಗ್ ಅಪ್ಲೋಡ್ ಮಾಡೀವಿ ನಾವು, ಒಂದು ಎರಡು ಅವರ್ ಆಯಿತು ಲಾಗ್ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿ ಎರಡು ಅವರಿಗೆ ಒಂದು ಐವತ್ತು ಅರವತ್ತು ಕಮೆಂಟ್ಸ್ ಬಂದವು. ಎಲ್ಲ ಕಮೆಂಟ್ಸ್ ಒಳಗೂ ಗ್ರಹಣದ ಬಗ್ಗೆ ಏನರ ಸಲಹೆ ಕೊಡ್ರಿ ಅಂತ ನಾನು ಟೈಟಲ್ ಹಾಕಿದ್ದೆ. ಎಲ್ಲರೂ ಕೊಟ್ಟಿರಿ, ಚಾಕು ಮುಟ್ಬೇಡ್ರಿ, ಮುಗಿದ ಮೇಲೆ ಹಿಂಗೆ ತಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿರಿ, ಅದಕ್ಕಿಂತ ಮುಂಚೆ ಕಿಟಕಿ ಯಾವಾಗಲೇ ಎಲ್ಲ ಕರ್ಟನ್ ಹಾಕೊಂಡು ಕ್ಲೋಸ್ ಮಾಡಿ ಭಾಳ ಭಾಳ ಸಲಹೆ ಕೊಟ್ರಿ. ಎಲ್ಲರಿಗೆ thank you so much guys, ಎಲ್ಲರಿಗೆ thank you so much. ಖುಷಿ ಆಗುತ್ತೆ ನಮಗಂತೂ ಏನರ ಕೇಳಿದಾಗ ಈ ಥರ ಹೇಳ್ತಿರಲ್ಲ, ಟೈಮ್ ಕೊಟ್ಟು ನಮ್ಮ ಸಂಬಂಧ ಹೇಳ್ತಿರಲ್ಲ, ಇದನ್ನಂತೂ ಮರೆಯೋಕ್ಕಾಗಲ್ಲ. ಇದು ಭಾಳ ಖುಷಿ ಆಗುತ್ತೆ ನಮ್ಗೆ. Thanks guys. ನಾಳೆ ಇದ್ರ ಬಗ್ಗೆ ಇದ್ರದ್ದು ಲಾಗ್ ಮಾಡ್ತೀವಿ. ದೀಪ ನಾಳೆ ಏನೇನು ಮಾಡ್ತಾಳೆ ನಾ ಅಂದ್ರೆ ನಾಳೆ ಬೆಳಗ್ಗೆಯಿಂದ ಗ್ರಹಣ ಮುಗಿಯೋವರೆಗೂ ನೀವು ಏನೇನು ಹೇಳಿರಲ್ಲ ಅದನ್ನೆಲ್ಲ ಪಾಲಿಸೋದು ಲಾಗ್ ಮಾಡೋಣ ನಾಳೆ. ನಾಳೆ ಅದೇ ಲಾಗ್, ನೆಕ್ಸ್ಟ್ ಲಾಗ್. ಮತ್ತು ಇನ್ನು ಫೋಟೋ ಶೂಟ್ ಅವು ಮಾಡಿಸ್ಬೇಕು, ಫೋಟೋ ಶೂಟು ಅದು ಇದು ಇನ್ನು ಏನೇನಾಗುತ್ತೆ ಮುಂದೆ ನೋಡುಮು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಮು, ಇಷ್ಟು ಸಾಕು. ಮೋಸಂಬಿ ಸುಲ್ಕೋತ್ ಕುಂತಾಳ ದೀಪ. ಹ್ಞೂ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು. ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ತೀರಿ. ಹೊಸಬ್ರು ಯಾರು ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ನಗಿಸ್ತಾ ಇರ್ತೀವಿ. Love you all, take care, bye guys.
Bye guys.